ನಮ್ದು ಹೊಲ ನೋಡ್ರಿ ಸರ್, ಎಷ್ಟು ಚೆನ್ನಾಗೈತೆ. ಮಾಸ್ ಮಾಸ್ಟರ್ ಔಷಧಿ ಸಿಂಪಡಿಸಿ ಇದು ಮಾಡಿದ್ದಕ್ಕೆ ಹೊಲ ಅದು ಒಳ್ಳೆ ಇಳುವರಿ ಐತ್ರಿ, ಚೆನ್ನಾಗೈತೆ ಗೊನೆ. ಒಳ್ಳೆ ಇದು ಮಾಡ್ಕೊಂತ ಎಲ್ಲ ರೈತರಿಗೆ ಇದನ್ನೇ ಮಾಸ್ಕೇರ್ ಔಷಧಿ ಇದು ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ನೋಡ್ರಿ ಭತ್ತ ನೋಡ್ರಿ. ನಮ್ದು ಹಿರಗ್ನಳ್ಳಿ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಾವು ಎರಡು ಎಕರೆ ಹೊಲ ಮಾಡ್ತಿದೀವಿ. ಆ, ನಾವು ರ- ಮುಂಚೆ ಎಲ್ಲ ಗಟ್ಟಿ ಗೊಬ್ಬರ ರಾಸಾಯನಿಕ ಇದು ಮಾಡ್ತಿದ್ವಿ, ಅದರಿಂದ ವರ್ಕೌಟ್ ಆಗ್ತಿದ್ದಲ್ಲ, ಲಾಸ್ ಆಗ್ತಿತ್ತು. ಈಗ ಆರ್ಗ್ಯಾನಿಕ್ ಮಾಸ್ಕೇರ್ ಇದು ಔಷಧಿ ಇದು ಮಾಡ್ಕಿಲಿಯ ನಮ್ದು ಇಳುವರಿ ಚೆನ್ನಾಗೈತೆ, ಖರ್ಚು ಕಮ್ಮಿ ಐತೆ. ನಾವು ಅದರಿಂದ ಒಳ್ಳೆ ಉತ್ತಮವಾಗಿ ಇದು ಮಾಡ್ತಿದೀವಿ. ಈಗ ಒಳ್ಳೆ ಪ್ರಾಡಕ್ಟು ಚೆನ್ನಾಗೈತೆ, ಇಳುವರಿ ಚ ಇಳುವರಿನೂ ಮುಂಚಿಂದಲೂ ಒಂದು ಮೂರು ಕ್ವಿಂಟಲ್ ಐದು ಕ್ವಿಂಟಲ್ ಜಾಸ್ತಿ ಬರ್ತಾ ಐತೆ ಈ ಮಾರ್ಸ್ ಮಾಸ್ಕೇರ್ ಇದು ಮಾಡಿದ್ಮೇಲೆ. ನೋಡ್ರಿ, ಒಳ್ಳೆ ಪ್ರಾಡಕ್ಟು, ನೀವು ಬಳಸ್ಕೊಳ್ರಿ.
ಯೂಸ್ ಮಾಡಕದ
ಫಸ್ಟ್ಗೆ ಕಮ್ಮಿ ಇಪ್ಪತ್ತೈದು ಇಪ್ ಮೂವತ್ತು ಇಪ್ಪತ್ತೆಂಟು ಹಂಗೆ ಬರೋದ್ರಿ. ಈಗ ಮೂವತ್ತೈದು ನಲವತ್ತು ನಲವತ್ತೈದು ಬರ್ತೈತ್ರಿ.
ಹ್ಮ್ ಹ್ಮ್
ಇಳುವರಿ ಚೆನ್ನಾಗೈತೆ, ಪ್ರಾಡಕ್ಟ್ ಚೆನ್ನಾಗೈತ್ರಿ, ಎಲ್ಲ ಯೂಸ್ ಮಾಡ್ರಿ, ಚೆನ್ನಾಗಿದೆ.
ಅಂದ್ರೆ ಹಾಕೋ ವಿಧಾನ ಹೆಂಗ್ ಸರ್ ನಿಮಗೆ ಹೆಂಗ್ ಅನ್ಸಿತ್ತು?
ಆ, ಇವು ಗೊಬ್ಬರದ ಯೂರಿಯಾ ಗೊಬ್ಬರದಾಗರ ಹಾಕ್ಬೋದು, ಇಲ್ಲ ಮಣ್ಣಲ್ಲಾರ ಕಲ್ಸ್ ಹಾಕ್ಬೋದು. ಆ ಒಬ್ರು ಇದು ಕೂಲಿ ಜಾಸ್ತಿ ಬೇಕಾಗಿಲ್ಲ, ಒಬ್ಬರೇ ಯೂಸ್ ಮಾಡ್ಬೋದು. ನಮ್ಮ ಫ್ರೆಂಡ್ ಅವರು ತಗೊಂಡಿದ್ದಾರೆ, ಅವರು ಅವ್ರು ಮಾಡೋದಕ್ಕೆ ಅವ್ರು ನೋಡ್ಕೊಂಡು ನಾವು ಮಾಡ್ತಾ ಇದೀವ್ರಿ.
ಹಾ ಹಾ ಈಗೆಲ್ಲ ಇಲ್ಲಿ ಹಿರಗ್ನಳ್ಳಿ ಗ್ರಾಮಸ್ಥರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಅದೇ ಇದೇ ಇದೇ ಪ್ರಾಡಕ್ಟ್ ಬಳಸ್ರಿ, ಚೆನ್ನಾಗಿ ಇಳುವರಿ ಬರ್ತೈತೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ ರೀ. ಆ ಮಾಡ್ತಿದ್ದಾರೆ ಇಲ್ಲಿ ಬಹಳ ಪ್ರಾಡಕ್ಟ್ ಅದೇ ಇದನ್ನ ಮಾಡ್ತಿದ್ದಾರೆ. ಆ ಅವರು ಅವರು ಆದಾಯ ಚೆನ್ನಾಗಿದೆ, ಖರ್ಚು ಕಮ್ಮಿ. ಈ ಗೊಬ್ಬರ ಗಟ್ಟಿ ಗೊಬ್ಬರದಿಂದ ಏನು ಉಪಯೋಗ ಆಗ್ತಿಲ್ಲ, ಆ, ಇಳುವರಿ ಚೆನ್ನಾಗ್ ಬರ್ತೈತ್ರಿ. ಅದಕ್ಕೆ ನಾವು ಈ ಪ್ರಾಡಕ್ಟ್ ಬಳಸ್ತಾ ಇದೀವಿ. ಆ ಫಸ್ಟ್ ಅರ್ಧ ಎಕರೆಗೆಲ್ಲ ಯೂಸ್ ಮಾಡಿದ್ವಿ. ಅರ್ಧ ಎಕರೆ ಇಳುವರಿ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಆಮೇಲೆ ಮುಂದೆ ಏನಂತೇಳಿ ಅರ್ಧ ಎಕರೆಗೆ ಯೂಸ್ ಚೆನ್ನಾಗಿತ್ತು. ಈಗ ಎರಡು ಎಕರೆ ಫುಲ್ ಮಾಡಿದೀವಿ ರೀ, ಅದಕ್ಕೂ ಚೆನ್ನಾಗಿ ಇಳುವರಿ ಚೆನ್ನಾಗೈತ್ರಿ. ಇಲ್ಲೇ ಪಕ್ಕದೂರೆಲ್ಲ ಬಂದು ನೋಡ್ಕೊಂಡು ಹೋದ್ರಿ ಸ- ಹೊಲಯ. ಅವರು ಏನ್ ಹಾಕಿದ್ದೆ ಅಂತ ಹೇಳಿ ಹಿಂಗೆ ಮಾಸ್ಕರ್ ಇದ್ ಮಾಡಿದ್ವಿ, ಔಷಧಿ ಸಿಂಪಡಣೆ ಮಾಡಿದ್ವಿ ಅಂತ ಹೇಳಿದ್ಕೆ ಎಲ್ಲ ಏ ಇಲ್ಲ ಮುಂದೆ ನಾವು ಮಾಡೋಣ ಅಂತ ಹೇಳಿ ಇದು ಮಾಡ್ತಿದ್ದಾರೆ. ಅದಕ್ಕೆ ಈ ಸರಿಯಿಂದ ಇಳುವರಿಗೆ ಅವ್ರಿಗೂ ಚೆಕ್ ಮಾಡಿಸ್ಕೊಂಡು ಮುಂದಿನ ಸರಿಗೆ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಿಸ್ಬೇಕು ಅಂತ ಬಹಳ ಇದೆ ಅದಿದ್ರಿ. ಎಲ್ಲ ಪಕ್ಕದ ರೈತರಿಗೆಲ್ಲ ಹೇಳಿದೀವಿ, ಇಂಪ್ರೂವ್ಮೆಂಟ್ ಐತ್ರಿ, ಒಳ್ಳೆ ಚೆನ್ನಾಗೈತೆ ಮಾಸ್ಕರ್ ಇದು. ಆ, ಬಳಸ್ರಿ, ನಿಮ್ಮ ಅನುಕೂಲ ತಕ್ಕನಾಗ ಇದು ಮಾಡ್ಕೊಳ್ರಿ, ಖರ್ಚು ಕಮ್ಮಿ. ಆ, ರಾ ಇದು ಗಟ್ಟಿ ಗೊಬ್ಬರ ಅದೆಲ್ಲ ಬಿಡ್ರಿ, ಇದು ಬಹಳ ಚೆನ್ನಾಗ್ ಬರುತ್ತೆ. ಇಳುವರಿ ನೋಡ್ಕೊಂಡು ಮುಂದುವರಿರಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವ್ರಿ. ದುಡ್ಡು ಕಮ್ಮಿ, ಖರ್ಚು. ಈಗ ಗೊಬ್ಬರಕ್ಕೆ ಹತ್ತು ಸಾವಿರ, ಐದ್ ಜನ ಕೂಲಿಯರ್ ಕರ್ಕೊಂಡು ಹತ್ತು ಸಾವಿರ ಗಟ್ಲೆ ಖರ್ಚು ಮಾಡೋದ, ಮೂರ್ ಸಾವಿರ ನಾಲ್ಕು ಸಾವಿರದಾಗೆ ಮುಗ್ದು ಹೋಗ್ತತ್ರಿ. ಒಬ್ಬೊಬ್ರೇ ಯೂಸ್ ಮಾಡ್ಕೋಬಹುದು, ರೈತರಿಗೆ ಒಳ್ಳೇದಾಗುತ್ತೆ, ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಬಹಳ ಚೆನ್ನಾಗೈತ್ರಿ ನೋಡ್ರಿ, ಎಲ್ಲ ಇದ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ರಿ ಅನ್ನೋ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.